Aasare ಟಿವಿಯನ್ನು ವೀಕ್ಷಿಸ್ತಾ ಇರುವಂಥ ಪ್ರಿಯ ವೀಕ್ಷಕರೇ, ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಮಧುರವಾದ ವಂದನೆಗಳು. ಎಸ್ಕಟೋಸ್ ಸತ್ಯಾಂಶಗಳು ಎಂಬ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಕಳೆದ ಕೆಲವು ಸಂಚಿಕೆಗಳಿಂದ, ಕೆಲವು ವಾರಗಳಿಂದ ಅನೇಕ ಮುಖ್ಯವಾದಂಥ ಅನೇಕ ಸಂಗತಿಗಳನ್ನು, ಕ್ರಿಸ್ತನ ಎರಡನೇ ಬರೋಣ, ರಹಸ್ಯ ಬರೋಣ, ಎತ್ತಲ್ಪಡುವಿಕೆ, ಮುದ್ರೆಗಳು, ಹೀಗೆ ಅನೇಕ ವಿಧವಾದಂಥ ಸಂಗತಿಗಳನ್ನು ನಾವು ಕಲಿಯುತ್ತಾ ಬಂದಿದ್ದೇವೆ. ಈ ದಿನ ಕೂಡ ನಾವು ಕಲಿಯುವ ಮುಂಚಿತವಾಗಿ ಘನಸೇವಕರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸೋಣ. ಅನೇಕ ಸಂಗತಿಗಳನ್ನು ತಿಳಿಸಿಕೊಡುವುದಕ್ಕೆ ನಮ್ಮ ಮಧ್ಯದಲ್ಲಿ ಬಹಳ ಅನುಭವ ನುರಿತ ದೇವ ಸೇವಕರಾಗಿರುವಂಥ ಪಾಸ್ಟರ್ ಸೈಮನ್ ಅಬ್ರಾಮ್ ಅವರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಬನ್ನಿ. ಪಾಸ್ಟರ್, ಪ್ರೈಸ್ ಅಲ್ಲ.
Praise Lord.
Pastor, ಕಳೆದ ವಾರ ನಾವು ಏಳು ತುತ್ತೂರಿಗಳ ಕುರಿತಾಗಿ, ಅಂದರೆ ಏಳನೆಯ ಮುದ್ರೆ ಒಡೆದಾಗ ತಕ್ಷಣ ನಾವು ನೋಡುತ್ತಾ ಇದ್ದೇವೆ ದೇವದೂತರುಗಳು. ನೀವು ಹೇಳಿದ್ರೆ ಏಳು ಪ್ರಧಾನ, ಅವ್ರು ಯಾವ ದೇವತ ದೇವದೂತರು ಅಂತ ಹೇಳಿದ್ರೆ ಏಳು ಪ್ರಧಾನ ದೂತರುಗಳು ಎಂಬುದಾಗಿ ನೀವು ಹೇಳಿದ್ರೆ, ಆ ಏಳು ಪ್ರಧಾನ ದೂತರುಗಳು ತುತ್ತೂರಿಯನ್ನು ಅವರ ಕೈಗಳಲ್ಲಿ ದೇವರು ಕೊಟ್ಟಿದ್ದಾರೆ. ಮತ್ತೆ ನೀವು ಹೇಳಿದ್ರೆ ಆ ತುತ್ತೂರಿಗಳ ಮಹತ್ವನ ತಿಳಿಬೇಕಾದ್ರೆ ನೀವು ಹಳೆಯ ಒಡಂಬಡಿಕೆಯಲ್ಲಿ ಇಸ್ರಾಯೇಲರ ಜೀವನದಲ್ಲಿ ಅದು ಎಷ್ಟು ಮುಖ್ಯವಾಗಿತ್ತು. ಬಹಳ ನಾನು ಎನಿಸಿದ್ರೆ ಹೋದ ಎಪಿಸೋಡ್ ಪೂರ್ಣವಾಗಿ ನಾವು ಅದನ್ನೇ ಮಾತನಾಡಿದ್ದೇವೆ. ಪಾಸ್ಟರ್, ಈಗ ದೇವದೂತರು ಏಳು ತುತ್ತೂರಿಯನ್ನ ಕೈಯಲ್ಲಿ ಹಿಡಿದಿದ್ ಹಿಡಿದುಕೊಂಡು ನಿಂತಿದ್ದಾರೆ. ಆ ಮುಂದೆ ಏನಾಗುತ್ತೆ ಅಥವಾ ಅದರ ಪರಿಣಾಮ ಏನು? ಈ ಇನ್ನು ಏಳು ತುತ್ತೂರಿಗಳ ಕುರಿತಾಗಿ ಈ ಪ್ರಕಟಣೆ ಗ್ರಂಥದಲ್ಲಿ ಹೇಳಲ್ಪಟ್ಟಿರುವ ಏಳು ತುತ್ತೂರಿಗಳ ಕುರಿತಾಗಿ ನಮಗೆ ವಿವರಿಸಿ ಪಾಸ್ಟರ್.
ಎಂಟನೇ ಅಧ್ಯಾಯ ಆರಂಭದಲ್ಲೇ ಅದು ತುತ್ತೂರಿಗಳು ನಾವು ಕಾಣ್ತೀವಿ. ಪ್ರಕಟಣೆ ಗ್ರಂಥ ಎಂಟನೇ ಅಧ್ಯಾಯದಲ್ಲಿ ನಾನು ಮೊದಲೇ ಓದಿದ ಏಳನೆಯ ಮುದ್ರೆಯನ್ನು ಹೊಡೆದಾಗ ಸುಮಾರು ಅರ್ಧ ಗಂಟೆ ಹೊತ್ತಿನವರೆಗೂ ಪರಲೋಕ ನಿಶ್ಶಬ್ದವಾಯಿತು.
ಹೌದು ಪಾಸ್ಟರ್,
ಓಕೆ, ಅಂದರೆ ನಿಶ್ಶಬ್ದವಾದಾಗ ಅವರು ಕಂಡದ್ದೇನು? ಏಳು ಮಂದಿ ದೇವದೂತರು ತುತ್ತೂರಿ ಹಿಡ್ಕೊಂಡು ಕಾಯ್ದಿದ್ದಾರೆ ಕಾಯ್ತಿದ್ದಾರೆ.
ಹೌದು ಪಾಸ್ಟರ್, ಹೌದು.
ಓಕೆ, ಆರನೇ ವಾಕ್ಯಕ್ಕೆ ಬರುವಾಗ ಎಂಟನೇ ಅಧ್ಯಾಯ ಆರನೇ ವಾಕ್ಯ ಅಂತ ಕೆಳಗಡೆ ಏಳು ತುತ್ತೂರಿಗಳನ್ನು ಹಿಡಿದಿದ್ದ ಏಳು ಮಂದಿ ದೇವದೂತರು ತುತ್ತೂರಿಗಳನ್ನು ಓದುವುದಕ್ಕೆ ಸಿದ್ಧ ಮಾಡಿಕೊಂಡರು.
ಎಂಟನೇ ಅಧ್ಯಾಯ ಆರನೇ ವಾಕ್ಯ. ಹ್ಮ್ ಹ್ಮ್ ಹ್ಮ್
ಓಕೆ, ಈಗ ತುತ್ತೂರಿ ಓದುವಂಥ ಕೆಲಸ ಆರಂಭವಾಗುತ್ತೆ.
ಹ್ಮ್ ಅಲ್ಲ ಫಸ್ಟ್ ಈಗ ಏಳು ದೇವದೂತರು ಏಳು ತುತ್ತೂರಿಗಳನ್ನ ಹಿಡಿದುಕೊಂಡು ಅದನ್ನ ಊದುವುದಕ್ಕೆ ಸಿದ್ಧವಾಗಿದ್ದಾರೆ. ನನ್ನ ಪ್ರಾರಂಭದಲ್ಲೇ ಕೇಳ್ಬಿಡ್ತಾನೆ, ಆ ಈ ಏಳು ತುತ್ತೂರಿಗಳನ್ನ ಹಿಡಿದಂಥವರು ಒಂದೇ ಸಾರಿ ಏಳು ತುತ್ತೂರಿಗಳನ್ನ ಓದುತ್ತಾರಾ ಅಥವಾ ಹಂತ ಹಂತವಾಗಿ ಒಂದರ ನಂತರ ಒಂದು ಓದುತ್ತಾರೆ?
ಹೌದು, ಒಂದರ ನಂತರ ಒಂದಾಗಿ, ಅದು ಮುದ್ ಮುದ್ರೆಗಳ ಹಾಗೇನೆ.
ಹೌದು, ಓಕೆ ಓಕೆ. ಲೈಕ್ ಮುದ್ರೆ ತರ, ಒಂದು ಮುದ್ರೆ ನಂತರ ಇನ್ನೊಂದು ಮುದ್ರೆ ಓಪನ್ ಮಾಡಿದ ಹಾಗೆ ಇದು ಒಂದು ತುತ್ತೂರಿ ಊದಿದ ನಂತರ ಇನ್ನೊಂದು ತುತ್ತೂರಿ ಊದಲ್ಪಡ್ತದೆ.
ಹೌದು ಹೌದು, ಹಾಗೆ ಇರುವಂಥದ್ದು.
ಓಕೆ ಓಕೆ ಪಾಸ್ಟರ್, ಓಕೆ.
ಓಕೆ, ಸೊ ಎಂಟನೇ ಅಧ್ಯಾಯ ಅದರ ಏಳನೇ ವಾಕ್ಯ ನೋಡ್ರಿ.
ಹಾಂ
ಮೊದಲನೆಯ ದೇವದೂತನು ತುತೂರಿಯನ್ನು ಊದಿದಾಗ ರಕ್ತದಲ್ಲಿ ಕಲಸಿದ್ದ ಆನೆಕಲ್ಲಿನ ಮಳೆಯು ಬೆಂಕಿಯು ಭೂಮಿಗೆ ಸುರಿಸಲ್ಪಟ್ಟವು.
ಹ್ಮ್ ಹ್ಮ್ ಹ್ಮ್
ಭೂಮಿಯೊಳಗೆ ಮೂರರಲ್ಲಿ ಒಂದು ಭಾಗ ಸುಟ್ಟು ಹೋಯಿತು, ಮರಗಳೊಳಗೆ ಮೂರರಲ್ಲಿ ಒಂದು ಭಾಗ ಸುಟ್ಟು ಹೋಯಿತು, ಹಸುರು ಹುಲ್ಲೆಲ್ಲ ಸುಟ್ಟು ಹೋಯಿತು.
ಹ್ಮ್ ಹ್ಮ್ ಹ್ಮ್
ಇದು ಮೊದಲನೆಯ ತುತೂರಿ ಊದಿದಾಗ ಆದಂಥ ಭಯಾನಕವಾದ ಅನುಭವ.
ಒಂದು ಭಯಾನಕ, ಒಂದು ಭೀಕರ ಅನುಭವ ಅಲ್ಲ ಪಾಸ್ಟರ್.
ಹೌದು
ಈ ವಿಧವಾದಂಥ ಕಾರ್ಯವನ್ನು ನಾವು ಕಂಡಿಲ್ಲ, ಕೇಳಿಲ್ಲ. ಆ ವಿಧವಾದಂಥ ಕಾರ್ಯಗಳಲ್ಲಿ ಹೇಳಲ್ಪಟ್ಟಿದೆ.
ಹೌದು, ಭಯ ಮೂರರಲ್ಲಿ ಒಂದು ಭಾಗ, ಮೂರರಲ್ಲಿ ಭೂಮಿಯಲ್ಲಿ ಮೂರರಲ್ಲಿ ಒಂದು ಭಾಗ ಅಂದರೆ ನನಗೆ ಮೊದಲೇ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ,
ಹೌದು ಹೌದು, ಏಳ್ನೂರು ಕೋಟಿಗಿಂತ ಹೆಚ್ಚು ಜನರಿದ್ದಾರೆ.
ಅದರಲ್ಲಿ ಮೂರು ನಾಲ್ಕರಲ್ಲಿ ಒಂದು ಭಾಗ ಅಂದರೆ ಸುಮಾರು ಒಂದು ಒನ್ ಪಾಯಿಂಟ್ ಸೆವೆನ್ ಫೈವ್
ಹೌದು, ಒಂದು ಮುಕ್ಕಾಲು ಕೋಟೆ, ಆ ಒಂದು ಒಂದು ಮುಕ್ಕಾಲು ಕೋಟೆ.
ನೂರ ಎಪ್ಪತ್ತೈದು ಕೋಟಿ ಅಂತ ನಾವು ಹೇಳ್ತೀವಲ್ಲ, ನೂರ ಎಪ್ಪತ್ತೈದು ಕೋಟಿ, ಒಂದು ಮುಖಾಲು ನೂರ ಎಪ್ಪತ್ತೈದು ಕೋಟಿ ಅಂತ ಹೇಳ್ತೀವಿ ನಾವು.
ಹೌದು ಹೌದು. ಹಾಂ ಹಾಂ ಹಾಂ
ಸೊ ಹಾಗೆ ಅಷ್ಟು ಜನ ಓಕೆ ಮುದ್ರೆ ಹೊಡೆದಾಗ, ಹಾಗೆ ಇಲ್ಲೂ ಕೂಡ ಅದೇ ಥರ ಮೂರರಲ್ಲಿ ಒಂದು ಭಾಗ. ಸೊ ನಾವು ಈ ತುತ್ತೂರಿ ಓದಿದಾಗ ಏಳನೇ ವಾಕ್ಯದಲ್ಲಿ ಮೊದಲನೆಯ ತುತ್ತೂರಿ ಓದಿದಾಗ ಮುಖ್ಯವಾಗಿ ನಡೆದದ್ದು ಪ್ರಕೃತಿಯ ಮೇಲೆ, ನೇಚರ್, ಪ್ರಕೃತಿ.
ಹ್ಮ್ ಹೌದು, ಪ್ರಕೃತಿ ಎಲ್ಲ ಹೇಳಿದೆಲ್ಲ. ಹೌದು
ಅಲ್ಲಿ ಜನರು ಅಂತ ಕೊಡಲಿಲ್ಲ.
ಹೌದೌದು,
ಅಂದರೆ ನೀವು ತಪ್ಪರ್ಥ ಮಾಡ್ಕೋಬೇಡ್ರಿ, ಆ ಟೈಮಲ್ಲಿ ಜನರು ಇರಲಿಲ್ವೇನೋ ಅಂತ ಹೇಳಬೇಡ್ರಿ, ಖಂಡಿತವಾಗಿ ಜನರಿದ್ದಾರೆ.
ಜನರಿದ್ದಾರೆ.
ಬಟ್ ಈ ಬಾಧೆ ಉಪದ್ರವ ಕಾಲದಲ್ಲಿ ಇದ್ದಾರೆ.
ಇದೆಲ್ಲ ನಡೀತಾ ಇರೋದು ಉಪದ್ರವ ಕಾಲ ತಾನೆ ಪಾಸ್ಟರ್? ಹೌದು, ಉಪದ್ರವ ಕಾಲದಲ್ಲಿ ಜನ ಇದ್ದಾರೆ. ಹೌದು,
ಈ ಉಪದ್ರವ ಕಾಲದಲ್ಲಿ ಪ್ರಕೃತಿಯ ಮೇಲೆ ದೇವರು ನ್ಯಾಯ ತೀರ್ಪನ್ನು ಅಥವಾ ಆ ಒಂದು ಅನುಭವವನ್ನು ನ್ಯಾಯ ತೀರ್ಪನ್ನು ಕಳಿಸ್ಕೊಡುವಾಗ ಪ್ರಕೃತಿಗೆ ತೊಂದರೆ ಆದರೆ ಜನರಿಗೆ ತೊಂದರೆ ಗ್ಯಾರಂಟಿ.
ಹಾಂ ಹಾಂ ಆಗುತ್ತೆ ಪಾಸ್ಟರ್. ಈಗ ನೋಡಿ, ಈಗ ಕಳೆದ ದಿನಗಳಲ್ಲಿ ಕೂಡ ನಮ್ಮ ಆ ಕೊಡಗು ಪ್ರದೇಶ ಮತ್ತು ಕೇರಳದಲ್ಲಿ ಭೀಕರವಾದಂಥ ಮಳೆ ಬಂತು.
ಹೌದು ಹೌದು,
ಮಳೆಯ ನಿಮಿತ್ತವಾಗಿ ಅನೇಕರು ತಮ್ಮ ಆಸ್ತಿಯನ್ನು ಕಳ್ಕೊಂಡ್ರು. ಆಸ್ತಿಯನ್ನು ಕಳ್ಕೊಂಡ್ರು ಪರವಾಗಿಲ್ಲ, ಅನೇಕ ಜೀವಗಳು ನಷ್ಟವಾಗಿದೆ.
ನಷ್ಟವಾಗಿದೆ ನೋಡಿ,
ಹಾಗಾದ್ರೆ ಒಂದು ಪ್ರಕೃತಿಯ ನಷ್ಟ ಬರುವಾಗ ಅದು ಯಾವುದೇ ಆಗಲಿ, ಸುನಾಮಿ ಆಗಲಿ, ಭೂಕಂಪವಾಗಲಿ, ಬೆಂಕಿ. ಇವತ್ತು ನೋಡಿ ಕಾಡುಗಳು ಕಾಡ್ಗಿಚ್ಚಿನಂತೆ ಉರಿಯೋದ್ರಿಂದ ನಿಮಿತ್ತವಾಗಿ ಎಷ್ಟೋ ಜನರು ಅದರ ನಿಮಿತ್ತ ಕೂಡ ಸಾಯಿ ಸತ್ತು ಹೋಗ್ತಾರಲ್ಲ ಫಸ್ಟ್.
ಕಾಡ್ಗಿಚ್ಚು. ಹೌದು ಹೌದು ಹೌದು.
ಹ್ಮ್ ಹ್ಮ್
ಹಾಗಿದ್ರೆ ಪ್ರಕೃತಿಯ ಮೇಲೆ ನ್ಯಾಯ ತೀರ್ಪು ಅಥವಾ ಪ್ರಕೃತಿಯ ಮೇಲೆ ಈ ಸಂಭವಗಳು ಉಂಟಾದಾಗ ಅಲ್ಲಿ ಜನರೇ ಇಲ್ಲ ಅಂತ ಭಾವನೆ ಮಾಡಂಗಿಲ್ಲ, ಇದೆ ಖಂಡಿತವಾಗ್ಲೂ ಬರುತ್ತೆ.
ಇಲ್ಲ, ಜನರು ಇದ್ದಾರೆ, ಅದರ ಪ್ರಭಾವ ಜನರ ಮೇಲೆ ಬೀರಿದೆ ಅಲ್ಲ ಫಸ್ಟ್. ಯಾ ಹಾ
ಅದನ್ನು ವಾಕ್ಯ ಗಮನಿಸಿ ನೋಡಿ, ಭೂಮಿಯೊಳಗೆ ಮೂರರಲ್ಲಿ ಒಂದು ಭಾಗ ಸುಟ್ಟು ಹೋಯ್ತು ಅಲ್ಲ, ಅದು ಮೊದಲೇ ರಕ್ತದಲ್ಲಿ ಕಲಸಿದ್ದ ಆನೆಕಲ್ಲಿನ ಮಳೆಯು ಭೂಮಿಗೆ ಬಿತ್ತು.
ಹ್ಮ್ ಹ್ಮ್ ಹ್ಮ್
ಆನೆಕಲ್ಲಿನ ಮಳೆ ಇದು ಇದು ಮೊದಲಲ್ಲ, ಇದಕ್ಕೆ ಮೊದಲಾಗಿದೆ.
ಹೌದು, ಹಳೆ ಒಡಂಬಡಿಕೆ.
ಹಳೆ ಒಡಂಬಡಿಕೆ ಚರಿತ್ರೆಯಲ್ಲಿ ಕೂಡ ಇದೆ.
ಹೌದೌದು,
ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ ಜೀವಿತದಲ್ಲಿ ಐಗುಪ್ತ ದೇಶದ ಮೇಲೆ
ಇಸ್ರಾಯೇಲರು ಒಂದು ವ್ಯತ್ಯಾಸ ತೋರಿಸುವುದಕ್ಕೆ ಆನೆಕಲ್ಲಿನ ಮಳೆ.
ಐಗುಪ್ತ ದೇಶದ ಮೇಲೆ ಅಲ್ವಾ ಮಳೆ ಬಂತು.
ಹೌದು ಹೌದು. ಹ್ಮ್
ಅದಾದ್ಮೇಲೆ ಕೂಡ ಬಹಳ ಕಡೆ ಆನೆಕಲ್ಲಿನ ಮಳೆ ಬಂದಿದೆ ಅಂತ ಚರಿತ್ರೆಯಲ್ಲಿ ಕೂಡ ಹೇಳಿದೆ ಬಹಳಷ್ಟು.
ಹೌದೌದು. ಅಂದ್ರೆ ಈಗ ನಾವಿರುವಂಥ ಸಮಯದಲ್ಲೂ ಕೂಡ ಆಗಿದೆ. ಆದ್ರೆ ಅಂತ ನಾವು ಸಾಧಾರಣ ನೋಡುವಂಥ ಆನೆಕಲ್ಲು ಏನೋ ಎರಡು ಸಾರಿ ಆನೆಕಲ್ಲು ಕೆಲವು ಕಡೆ ಆಗಿದೆ, ರಾಶಿ ರಾಶಿಯನ್ನು ತೆಗೆದುಕೊಂಡು ತೋರಿಸುವಂಥ ಅನುಭವ ಇದೆ.
ಅಷ್ಟೇ ಅಷ್ಟೇ, ಇದು ಭಯಾನಕವಾದ್ದಲ್ಲ ಅದು. ಹೌದು ಹೌದು ಆಗಿದೆ. ಹಾಂ, ಅದು ಆ ಅನುಭವಕ್ಕೆ ಅದ ಇದು ಬಹಳ ಭಯಾನಕವಾದದ್ದು.
ಹೌದು
ಇಲ್ಲಿ ಈ ಆನೆಕಲ್ಲಿನ ಮಳೆ ಬೀಳುವಾಗ ಬೆಂಕಿ ಭೂಮಿಗೆ ಸುರಿಯುವ ಮೂರರಲ್ಲಿ ಒಂದು ಭಾಗ ಸುಟ್ಟೋಗುತ್ತೆ.
ಹೌದು ಫಸ್ಟ್.
ಆದರೆ ಮುಂದೆ ನೋಡ್ರಿ, ಮರಗಳೊಳಗೆ ಮೂರರಲ್ಲಿ ಒಂದು ಭಾಗ ಸುಟ್ಟು ಹೋಯಿತು, ಹಸಿರು ಹುಲ್ಲೆಲ್ಲ ಸುಟ್ಟು ಹೋಯಿತು.
ಹ್ಮ್
ಹಸಿರು ಹುಲ್ಲು ಸುಟ್ಟು ಹೋದರೆ ದನ ಕರುಗಳು ಕುರಿಗಳು
ತಿನ್ನುವುದಕ್ಕೆ ಬಾಧೆ ಪಡಬೇಕಾಗತ್ತೆ, ಇಲ್ಲ ಮನುಷ್ಯರಿಗೆ ಕಷ್ಟ ಆಗತ್ತೆ, ಆಗಲೇಬೇಕು ಫಸ್ಟ್.
ಇಲ್ಲ, ಅವುಗಳಿಗೆ ತೊಂದರೆ ಆದರೆ ಖಂಡಿತವಾಗಿ ಮನುಷ್ಯರು ತೊಂದರೆ ಆಗಲೇಬೇಕಲ್ಲ, ಆಗತ್ತೆ ಅಲ್ವಾ.
ಹೌದು.
ಸೊ ಸೊ ಅದರಿಂದ ಪ್ರಕೃತಿಯ ಮೇಲೆ ಈ ಬಾಧೆ ಅಥವಾ ಈ ಸಮಸ್ಯೆ ಆದ್ದರಿಂದ ಅದು ಡಿರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ, ನೇರವಾಗಿಯೋ ಅಥವಾ ಅನೇರವಾಗಿಯೋ ಜನರಿಗೆ ಖಂಡಿತವಾಗಲೂ ಬಾಧಿಸಲ್ಪಡುವಂಥದ್ದು.
ಮನುಷ್ಯರಿಗೆ ಬಾಧಿಸಲ್ಪಡುತ್ತೆ. ಕರೆಕ್ಟ್, ಸರಿಯಾದ.
ಸೊ ಅದು ಮೊದಲನೇ ತುತ್ತೂರಿ ಬಗ್ಗೆ ನೋಡೋದು. ತುತ್ತೂರಿ ಓದಿದಾಗ ಪ್ರಕೃತಿಗೆ ಬಹಳ ಎಫೆಕ್ಟ್ ಬೀಳುವಂಬುದಾಗಿ ನಾವು ನೋಡ್ತೇವೆ.
ಓಕೆ ಬಾಸ್, ಪ್ರಕೃತಿಗೆ. ಹ್ಮ್
ಅದಕ್ಕೆ ನಾನು ಇನ್ನೊಂದು ಭಾಷೆಯಲ್ಲಿ ಮಾತಲ್ಲಿ ಮಾತ್ರ ಹೇಳಬೇಕಿದ್ರೆ, this will bring a big change in the economy.
ಹ್ಮ್ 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 ಆರ್ಥಿಕ ವಲಯದಲ್ಲಿ ಒಂದು ದೊಡ್ಡ ವ್ಯತ್ಯಾಸ.
ಆರ್ಥಿಕ ವಲಯದಲ್ಲಿ ವ್ಯತ್ಯಾಸವನ್ನು ತಂದುಕೊಡುತ್ತೆ, ಬಹಳ ಬಹಳ ದೊಡ್ಡ ಬದಲಾವಣೆ.
ಹೌದು ಹೌದು ಪಾಸ್ಟರ್. ಪಾಸ್ಟರ್, ಈಗ ನಾವು ಈಗ ರೀಸೆಂಟಾಗಿ ನಾನು ಹೇಳಿದ್ನಲ್ವ, ಕೊಡಗು ಮತ್ತು ಕೇರಳದಲ್ಲಿ ಎಷ್ಟೋ ಕೋಟಿಗಳಷ್ಟು ನಷ್ಟವಾಗಿದೆ ಅಂತ.
ಹ್ಞೂ ಹೌದು
ಅದನ್ನು ರೀಬಿಲ್ಡ್ ಮಾಡಲಿಕ್ಕೆ it will not ಒಂದು ಎರಡು ತಿಂಗಳು ಮೂರು ತಿಂಗಳಲ್ಲ, ಇನ್ನು ಎಷ್ಟೋ ವರ್ಷಗಳು ಹಿಡಿಯಬಹುದು. ಎಷ್ಟೋ ಆರ್ಥಿಕ ಸಹಾಯ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಜನರು ಮಾಡ್ತಾ ಇದ್ದಾರೆ. ಅದರ ನಿಮಿತ್ತವಾಗಿ ಇನ್ನೂ ಚೇತರಿಸ್ಕೊಳ್ತಾ ಇಲ್ಲ.
ಹೌದು,
ಅದೇ ವಿಧದಲ್ಲಿ ನೀವು ಹೇಳಿದ ಹಾಗೆ ನಿಶ್ಚಯವಾಗಿ ಆರ್ಥಿಕ ವಲಯದಲ್ಲಿ ಒಂದು ದೊಡ್ಡ ಪರಿಣಾಮ ಬೀರೇ ಬೀರುತ್ತೆ ಪಾಸ್ಟರ್.
ಖಂಡಿತವಾಗಿ ಬರುತ್ತೆ.
ಹೌದು ಹೌದು
ಅದು ಆರ್ಥಿಕ ಸ್ಥಿತಿಯನ್ನೇ ಚೇಂಜ್ ಮಾಡುತ್ತೆ ನೋಡಿ.
ಹೌದು.
ಓಕೆ, ಬಹಳ ದೊಡ್ಡ ಬದಲಾವಣೆ ಆಗುವಂಥದ್ದು. ಅದನ್ನು ನಾವು ಗಮನಿಸಿ. ನಾವು ನನ್ನ ಮೊನ್ನೆ ಒಂದು ಪುಸ್ತಕವನ್ನು ಅದ್ರ ಬಗ್ಗೆ ಓದಿದಾಗ ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹಳೆಯದು, ಬಹಳಷ್ಟು ಅನುಭವಗಳಿವೆ.
ಹಾಂ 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 ಓಕೆ.
ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ತಿಂಗಳು ಹದಿನೇಳನೇ ತಾರೀಕು ದಕ್ಷಿಣ ಚೀನಾದ ಜೇಷಾ ಎಂಬ ಸ್ಥಳದಲ್ಲಿ ಕೂಡ ದೊಡ್ಡ ಆನೆಕಲ್ಲಿನ ಮಳೆ, ಅಂದರೆ ಆನೆಕಲ್ಲಿನ ಮಳೆ ಜೊತೆಗೆ ರಕ್ತ ಹನಿಗಳಾಗಿರುವಂಥ ಮಳೆ
ಹ್ಞೂ ಹ್ಞೂ ಆನೇಕಲ್ ಮಳೆ. ಓ, ಇಲ್ಲಿ ಹೇಳಲ್ಪಟ್ಟ ಸಂಭವಕ್ಕೆ ಸಂಬಂಧಿಸಿದ ಹಾಗೆ.
ಸು ಕಾರ್ಯ ನಡೆದಿವೆ ಅಂತೆ.
ಓಕೆ
ಅದು ಆ ಪುಸ್ತಕ ಬರೆದಿದ್ದಾರೆ ಅವರು, ಆ ಥರ ಘಟನೆ ನಡೆದು ಹೋಗಿದೆ.
ಓಕೆ. ಹಾಂ ಹಾಂ ಹಾಂ
ಹಾಗಿದ್ದರೆ ಇದೇ ಹೊಸದೇನಲ್ಲ, ನಡೀತಾ ಬಂದಿದೆ.
ಹ್ಞೂ
ಬಟ್ ಇಲ್ಲಿ ನಡೆಯುವಂಥದ್ದು ಭಯಾನಕವಾದದ್ದು, ಭಯಾನಕವಾದದ್ದು.
ಅದಕ್ಕಿಂತ ಭಯಾನಕವಾದದ್ದು. ಹ್ಞೂ ಹ್ಞೂ
ಓಕೆ, ಸೊ ಅದು ಮೊದಲನೇ ತುತ್ತೂರಿ ಓದಿದಾಗ ಆಗುವಂಥ ಎಫೆಕ್ಟ್ ನೇಚರ್ ಮೇಲೆ, ಎಕಾನಮಿ ಮೇಲೆ
ಓಕೆ ಓಕೆ ಹೌದು, ಪ್ರಕೃತಿಯ ಮೇಲೆ, ಆರ್ಥಿಕ ವಲಯದ ಮೇಲೆ ಒಂದು ದೊಡ್ಡ ನಷ್ಟ ಸಂಭವಿಸ್ತಾ ಇದೆ.
ನಷ್ಟ ಉಂಟಾಗುತ್ತೆ. ಓಕೆ, ಎರಡನೇ ತುತ್ತೂರಿ ಅದರ ಎಂಟನೇ ವಾಕ್ಯದ ಕೆಳಗಡೆ ಸೆಕೆಂಡ್ ಟ್ರಂಪೆಟ್ ಅಂತ ಹೇಳ್ತೀವಿ.
ಹ್ಞೂ ಹೌದು. ಹ್ಞೂ
ಎರಡನೇ ಎರಡನೇ ದೇವದೂತನ ತುತ್ತೂರಿಯನ್ನು ಓದಿದಾಗ ಬೆಂಕಿ ಹತ್ತಿ ಉರಿಯುವ ದೊಡ್ಡ ಬೆಟ್ಟವೋ ಎಂಬಂತಿರುವ ಒಂದು ವಸ್ತು ಸಮುದ್ರದಲ್ಲಿ ಹಾಕಲ್ಪಟ್ಟಿತು.
ಓಕೆ.
ಆಗ ಸಮುದ್ರೊಳಗೆ ಮೂರರಲ್ಲಿ ಒಂದು ಭಾಗ ರಕ್ತವಾಯಿತು.
ಹ್ಞೂ
ರಕ್ತ ಅಂತ ಬಂದ ತಕ್ಷಣ ನಮಗೆ ಹಲವು ಒಡಂಬಡಿಕೆಯಲ್ಲಿ ಬರಬೇಕು.
ಹೌದು, ನೈಲ್ ನದಿ,
ನೈಲ್ ನದಿ ರಕ್ತ, ಅದು ನದಿ, ಇದು ಸಮುದ್ರ.
ನದಿ, ಸಮುದ್ರ.
ನೈಲ್ ನದಿ ರಕ್ತವಾಯಿತು, ಅದು ಆಮೇಲೆ ನೋಡೋಣ, ಅದು ಫಸ್ಟ್ ಓದಿತ್ತು ನಾನು.
ಹೌದು. ಓಕೆ.
ಸಮುದ್ರ ಜೀವಿಗಳೊಳಗೆ ಮೂರರಲ್ಲಿ ಒಂದು ಭಾಗ ಸತ್ತು ಹೋದವು, ಹಡಗುಗಳೊಳಗೆ ಮೂರರಲ್ಲಿ ಒಂದು ಭಾಗ ನಾಶವಾಯಿತು.
ಹ್ಞೂ ಹ್ಞೂ ಹ್ಞೂ
ಹೌದಾ? ಎರಡನೇ ತುತ್ತೂರಿ ಓದಿದಾಗ, ದೇವೋತ್ತ ಎರಡನೇ ತುತ್ತೂರಿ ಓದಿದಾಗ ನಡೆದಂಥ ಘಟನೆ. ಓಕೆ, ಮುಖ್ಯವಾಗಿ ಸಮುದ್ರ, ಸಿ ಅಂತ ಹೇಳಿದ್ರೆ ಸಮುದ್ರದ ಮೇಲೆ ಆದಂಥ ಬಾಧೆ.
ಹ್ಞೂ ಸಮುದ್ರ,
ಏನು ಬರೆಯಲ್ಪಟ್ಟಿವೆ ಅಲ್ಲಿ? ಸಮುದ್ರದೊಳಗೆ ಮೂರರಲ್ಲಿ ಒಂದು ಭಾಗ ರಕ್ತವಾಯಿತು, ಸಮುದ್ರ ಜೀವಿಗಳೊಳಗೆ ಮೂರರಲ್ಲಿ ಒಂದು. ನಮಗೆ ಹೆಚ್ಚು ಮೀನು ಸಿಗೋದು ಎಲ್ಲಿಂದ?
ಸಮುದ್ರದಿಂದ
ಸಮುದ್ರದಿಂದ. ಸಮುದ್ರದಲ್ಲಿ ಮೂರರಲ್ಲಿ ಒಂದು ಭಾಗ ರಕ್ತವಾದರೆ, ಸಮುದ್ರ ರಕ್ತ ಮಿಶ್ರಿತವಾದರೆ ಗೊತ್ತಲ್ಲ ಸ್ಥಿತಿ ಏನಾಗುತ್ತೆ, ಎಷ್ಟು ಜನ ಕೆಲಸ ಕಳ್ಕೊಳ್ತಾರೆ.
ಹೌದು, ಸ್ಥಿತಿಗತಿಗಳು. ಹೌದು
ಈಗ ಈ ಮೀನು ಹಿಡಿಯುವಂಥವ್ರು ಎಷ್ಟು ಜನ,
ಹೌದು. ಉಡುಪಿ, ಮ್ಯಾಂಗ್ಳೂರ್ ಅನೇಕರು ತಮ್ಮ ಜೀವನವೇ ಈ ಕಾರ್ಯಗಳಲ್ಲಿದೆ.
ಉಡುಪಿ, ಮ್ಯಾಂಗ್ಳೂರು, ಕೇರಳ, ಕರಾವಳಿ ಎಲ್ಲ ಪ್ರದೇಶಗಳು, ಈವನ್ ಹಾಂ ಅದು ಮಾತ್ರವಲ್ಲ ಬಹಳ ಕಡೆ ಓಕೆ ಮೀನು ಬೆಸ್ತರು ಎಷ್ಟು ಲಕ್ಷಗಳ ಜನ ಇದ್ದಾರೆ ಅಲ್ವಾ.
ಹೌದೌದು, ಕರಾವಳಿ ಪ್ರದೇಶಗಳಲ್ಲಿ. ಹೌದು ಹೌದು.
ನಮ್ಮ ಭಾರತ ದೇಶ ಆಮದು ಮಾಡುತ್ತೆ, ಏನೋ ಬಹಳ ಕಾರ್ಯಗಳು ನಡೀತದೆ, ರಫ್ತು ರಫ್ತು ಮಾಡುತ್ತೆ. ಸೊ ಮೀನಿನ ಈ ಒಂದು ವಿಚಾರ ಅದು ಸಮುದ್ರಕ್ಕೆ ಬಂದಾಗ ಇಲ್ಲಿ ಈ ಸಮುದ್ರದ ನೀರು ರಕ್ತವಾದರೆ ಸಮುದ್ರದೊಳಗೆ ಬಾಧೆ ಉಂಟು, ತೊಂದರೆ ಉಂಟಾದರೆ ಅದು ಮೀನಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಓಕೆ ಸಾ ಮೀನು
ಮೀನಿಗೆ ತೊಂದರೆ ಉಂಟಾಗುತ್ತೆ, ಮೀನುಗಾರರಿಗೆ ತೊಂದರೆ ಉಂಟಾಗುತ್ತೆ.
ಮೀನುಗಾರರಿಗೆ ತೊಂದರೆ ಆಗುತ್ತೆ, ಜನ ಕೆಲಸ ಕಳ್ಕೊಳ್ತಾರೆ.
ಹೌದು
ಕೆಲಸ ಕಳ್ಕೊಂಡು ನಮ್ಗೆ ಗೊತ್ತಲ್ಲ ಏನಾಗುತ್ತೆ ಸಮಸ್ಯೆಗಳು ಅಲ್ವಾ.
ಹೌದು ಹೌದು
ನಾನು ಅದಕ್ಕೆ ಒಂದು ಸಣ್ಣ ಉದಾಹರಣೆ ತಕ್ಷಣ ಸತ್ಯವೇದಕ್ಕೆ ಬಂದರೆ ಪೇತ್ರ, ನಿಮ್ಮ ಮನಸ್ಸಿಗೆ ವಿಚಾರ ಬಂದಿರ್ಬೋದು ಸಡನ್ನಾಗಿ ಅಲ್ವಾ.
ಹೌದು ಹೌದು, ಬಂದಿದೆ ಬಂದಿದೆ.
ಪೇತ್ರ ಮೀನು ಹಿಡಿಯುವ ಸನ್ನಿವೇಶ, ರಾತ್ರಿ ಎಲ್ಲ
ರಾತ್ರಿ ಎಲ್ಲ ಕಷ್ಟಪಟ್ಟು ಒಂದು ಮೀನು ಕೂಡ ಸಿಗಲಿಲ್ಲ.
ನೋವು ನೋಡ್ರಿ ಅಲ್ವಾ, ಆತನ ಮನಸ್ಸಿನ ಏನೋ ದುಃಖ ನೋಡ್ರಿ.
ಹೌದು, ದುಃಖ.
ಸೊ ಆ ಸಮಯದಲ್ಲಿ ಯೇಸು ಕ್ರಿಸ್ತನು ಬಂದು ಅದ್ಭುತವನ್ನು ಮಾಡ್ತಾ ಇದ್ದಾರೆ.
Correct correct first.
so ಅದರಿಂದ ಈ ಸಮುದ್ರ ಸಮುದ್ರದ ನೀರು ರಕ್ತವಾಗುವಂಥದ್ದು, ಅದರೊಳಗೆ ಸಮಸ್ಯೆ ಆಗುವಂಥದ್ದು ಖಂಡಿತವಾಗಲೂ ಮೀನು ಹಾಗೂ ಮೀನುಗಾರರಿಗೆ.
ಅದಕ್ಕಿಂತ ಫಸ್ಟ್ ಅದರಲ್ಲಿ ಹಡಗುಗಳಿಗೆ ಮೂರರಲ್ಲಿ ಒಂದು ಭಾಗ ನಾಶವಾಯಿತಂತೆ ಹಡಗುಗಳ ಒಳಗೆ.
ಆ ಹಡಗುಗಳಲ್ಲಿ ಮೂರರಲ್ಲಿ ಒಂದು ಭಾಗ ಅಂತ ನೋಡ್ರಿ.
ಅಂದರೆ ಹಡಗುಗಳು ಅಂದರೆ ಎಷ್ಟೋ ದೊಡ್ಡ ದೊಡ್ಡ ಹಡಗುಗಳಿದೆ, ಎಷ್ಟೋ ಸಾವಿರಾರು ಜನರು ಇರುವಂಥ ಹಡಗುಗಳಿದೆ, ವ್ಯಾಪಾರ ಮಾಡುವವರು.
ಓಕೆ, ಹಾಂ, ಹಡಗುಗಳು ವ್ಯಾಪಾರ ಮಾಡೋ ಕಡೆ ತರುವುದು ತೆಗೆದುಕೊಂಡು ಹೋಗುವುದರಲ್ಲಿ ಹಡಗುಗಳ ಮೂಲಕವಾಗಿದ್ದು ನೋಡ್ರಿ ಅಲ್ವಾ.
ಹೌದು ಹೌದೌದು.
ಅದೆಷ್ಟು ನಷ್ಟವಾಗುತ್ತೆ ನೋಡ್ರಿ, ಬಹಳ ಹಡಗುಗಳು ನಾಶವಾಗುತ್ತೆ, ಜೊತೆಗೆ ಏನೋ ಕೆಲಸ ಎಲ್ಲ ನಾಶವಾಗುತ್ತೆ.
ಹ್ಮ್ ಹ್ಮ್ ಇದು ಪ್ರಕೃತಿಯ ನಾಶನಕ್ಕೆ ಸೇರಿಸ್ಬೋದು ಫಸ್ಟ್ ಈ ನಾಶನವನ್ನ.
ಪ್ರ ಖಂಡಿತ ಸಮುದ್ರ ಪ್ರಕೃತಿ ಅಲ್ವೇ, ಪ್ರಕೃತಿ ಅಲ್ವೇ ನೇಮಿಸ್ಬೋದು, ಖಂಡಿತವಾಗಿ ನೇಮಿಸ್ಬೋದು.
ಹೌದು, ಸಮುದ್ರ ಪ್ರಕೃತಿನೇ. ಹೌದು ಹೌದು.
ಅದು ಕೂಡ ಆ ಒಂದು ಅದಕ್ಕೆ ನಾವು ಅದು ಸೇರಿಸ್ಬೋದು ಅದನ್ನು.
ಹ್ಮ್
ಓಕೆ, ಬಟ್ ಅಲ್ಲಿ ನೋಡಿದ ಹಾಗೆ ಬಹಳ ಸಮಸ್ಯೆ ಆಗುತ್ತೆ ಈಗ.
ಓಕೆ. ಹಾಂ ಹಾಂ ಹಾಂ.
ಸಮುದ್ರದಲ್ಲಿಯೂ ಸಮಸ್ಯೆ, ಮೀನುಗಾರರಿಗೂ ಸ ಬೆಸ್ತರಿಗೂ ಸಮಸ್ಯೆ, ಹಡಗು ವ್ಯಾಪಾರಕ್ಕೂ ಸಮಸ್ಯೆ.
ಬೆಸ್ತರಿಗೆ ಸಮಸ್ಯೆ, ವ್ಯಾಪಾರಕ್ಕೂ ಸಮಸ್ಯೆ.
ಇದು ಕೂಡ ನೇರವಾಗಿಯೂ ಅನೇರವಾಗಿಯೂ ಎಕಾನಮಿಯನ್ನು ಹಾಳು ಮಾಡುತ್ತೆ, ಆರ್ಥಿಕತೆಯನ್ನು ಹಾಳು ಮಾಡುತ್ತೆ, ಬಹಳ ತೊಂದರೆ.
ನಿಜವಾಗ್ಲು ನಿಜವಾಗ್ಲು ಫಸ್ಟ್. ಹೌದು ಹೌದು.
ಸೊ ಅದು ಎರಡನೆಯ ತುತೂರಿ ಊದ್ದಾಗ ನಡೆದಂಥ ಘಟನೆ.
ಕಾರ್ಯ.
ನಾನು ನಿಮಗೆ ನೈಲ್ ನದಿ ಬಗ್ಗೆ ಮೊದಲೇ ನಮ್ಮ ಮಾತಾಡೋಣ.
ಹೌದು, ಆಮೇಲೆ ಹೌದು, ನೈಲ್ ನದಿ ಕೂಡ ರಕ್ತವಾಯಿತು.
ನೈಲ್ ನದಿ ರಕ್ತವಾದದ್ದು. ಆ ನೈಲ್ ನದಿ ರಕ್ತವಾದದ್ದರಿಂದ ಏನು ಅನುಭವ ಅದು ನಿಮ್ಗೆ ಓದಿರ್ತೀರ, ವಿಮೋಚನ ಕಾಂಡದ ಜನ ಓದಿರ್ತಾರೆ ವಿಮೋಚನ ಕಾಂಡದಲ್ಲಿ ಏನಾಯಿತು ಅಂತ ಅಲ್ವಾ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹೌದು.
ಕುಡಿಯೋದಕ್ಕೆ ನೀರಿದೆಯಾ?
ಇಲ್ಲ,
ನೀರು ತೆಗೆ ತರಕ್ಕೆ ಹೋದರೆ ರಕ್ತ, ಪಾತ್ರೆಯಲ್ಲಿ ತೆಗೆದ್ರೆ ರಕ್ತ, ಎಲ್ಲಿ ನೋಡಿದ್ರೆ ರಕ್ತನೇ.
ರಕ್ತ ರಕ್ತ. ಹೌದು,
ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ ಹೆಂಗಿರುತ್ತೆ ಅಂತ ಅಲ್ಲ, ಅದನ್ನು ಇಮ್ಯಾಜಿನ್ ಮಾಡಿ ನೋಡ್ರಿ.
ಇಮೇಜನ್ ಮಾಡ್ಕೊಂಡು ಹೌದು.
ಬಹಳ ಈಗ ನಾವು ಕುಡಿಯುವಂಥ ಒಂದು ಗ್ಲಾಸ್ ನೀರಲ್ಲಿ ಒಂದು ಬಟ್ಟು ರಕ್ತ, ಒಂದು ಹನಿ ರಕ್ತ ಬಿದ್ದರೂ
ಅದೆಷ್ಟು ಹೌದು, ಕುಡಿಲಿಕ್ಕೆ ಆಗೋದಿಲ್ಲ, ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ನಾವು ಯೂಸ್ ಮಾಡೋಕ್ಕಾಗೋದೇ ಇಲ್ಲ.
ಹೌದು,
ಈಗ ನಮ್ಮ ಸ್ವಂತ ರಕ್ತ ಆದರೂ ಕೂಡ ಕಷ್ಟನೇ, ಬಟ್ ಕುಡಿ ಕೆಲವರು ಕುಡಿತಾರೆ ನೋಡ್ರಿ.
ಕಷ್ಟ <laughs> ಅದು
ಅಂದರೆ ನೀರು ರಕ್ತವಾಗುವಂಥ ಬಹಳ ಭಯಾನಕವಾದ ಕಾರ್ಯ.
ಕಾರ್ಯ.
ಓಕೆ, ಅದು ಈ ಉಪದ್ರವ ಕಾಲದಲ್ಲಿ ನಡೆಯುತ್ತೆ. ನಾವು ಉಪ ಉಪದ್ರ ತುತ್ತೂರಿ ಉಪದ್ರವಕ್ಕಾದ್ರೆ ಇಷ್ಟು ಜನ ಇದ್ದಾರೆ, ಇಸ್ರಾಯೇಲ್ಯರು, ಯಹೂದ್ಯರು, ಅನ್ಯ ಜನಾಂಗದೆಲ್ಲ ಇದ್ದಾರೆ.
ಹ್ಮ್ ಹ್ಮ್ ಅದು ಎರಡನೇ ತುತ್ತೂರಿ ಊದುವಾಗ. ಹೌದು, ಅನ್ಯ ಜನ ಎಲ್ಲ ಇದ್ದಾರೆ,
ಸೊ ಇವರೆಲ್ಲ ಇದರಿಂದ ಬಾಧೆ ಅನುಭವಿಸಬೇಕಾಗುತ್ತೆ, ಕಷ್ಟ ಅನುಭವಿಸಬೇಕಾಗುತ್ತೆ.
ಬಾಧೆಗಳು ಅನುಭವಿಸಬೇಕಾಗ್ತದೆ.
ಅದು ಎರಡನೇ ತುತ್ತೂರಿ.
ಎರಡನೇ ತುತ್ತೂರಿ.
ಮೂರನೇ ತುತ್ತೂರಿ ಹತ್ತನೇ ವಾಕ್ಯ.
ಮೂರನೆಯ ದೇವದೂತನು ತುತ್ತೂರಿಯನ್ನು ಊದಿದಾಗ ಪಂಜಿನಂತೆ ಉರಿಯುವ ಒಂದು ದೊಡ್ಡ ನಕ್ಷತ್ರವು ಆಕಾಶದಿಂದ ಬಿತ್ತು. ಅದು ನದಿಗಳೊಳಗೆ ಮೂರರಲ್ಲಿ ಒಂದು ಭಾಗದ ಮೇಲೆ, ನೀರಿನ ಒರತೆಗಳ ಮೇಲೆಯೂ ಬಿತ್ತು. ಆ ನಕ್ಷತ್ರಕ್ಕೆ ಮಾಚಿಪತ್ರೆ ಎಂದು ಹೆಸರು.
ಹ್ಞೂ
ನೀರು ನೀರಿನೊಳಗೆ ಮೂರರಲ್ಲಿ ಒಂದು ಭಾಗ ಮಾಚಿಪತ್ರೆಯಂತೆ ಕಹಿಯಾಯಿತು.
ಹ್ಞೂ
ಆ ನೀರು ವಿಷವಾದದರಿಂದ ಮನುಷ್ಯರಲ್ಲಿ ಅನೇಕರು ಸತ್ತರು.
ಹತ್ತನೇ ವಾಕ್ಯ ನೋಡಿ, ಗಮನಿಸಿ. ಹತ್ತನೇ ವಾಕ್ಯ. ಮೂರನೇ ತುತ್ತೂರಿ ಓದಿದಾಗ ಒಂದು ದೊಡ್ಡ ನಕ್ಷತ್ರವು ಆಕಾಶದಿಂದ ಬಿತ್ತು. ನಕ್ಷತ್ರ, ಓಕೆ, ಅದು ನದಿಗಳೊಳಗೆ ಮೂರರಲ್ಲಿ ಒಂದು ಭಾಗ.
ಹ್ಮ್
ಸಮುದ್ರ ಆಯ್ತು, ಈಗ ನೆಕ್ಸ್ಟ್ ನದಿ.
ನದಿ ಅಂದ್ರೆ ಈ ಒಂದು ಹಂತ ಹಂತವಾಗಿ ಒಂದು ಫಸ್ಟ್ ಪ್ರಕೃತಿ, ಮಾನವನ ಜೀವನಕ್ಕೆ ಉಪಯೋಗಿಸುವ ಅಥವಾ ವಾಸ ಮಾಡುವ ಪ್ರತಿಯೊಂದು ಕ್ಷೇತ್ರದ ಮೇಲೆ ಈ ನ್ಯಾಯ ತೀರ್ಪು ಅಥವಾ ಈ ಈ ಕಾರ್ಯಗಳು ಉಪದ್ರವದ ಕಾಲದಲ್ಲಿ ಉಂಟಾಗ್ತದೆ.
ನದಿ
ಫಸ್ಟ್ ನಾವು ನೋಡಿದ್ವು ಭೂಮಿಯ ಮೇಲೆ, ಎರಡನೇದಾಗಿ ನೋಡಿ ಸಮುದ್ರದ ಮೇಲೆ, ಈಗ ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ ನದಿಗಳ ಮೇಲೆ.
ಸಮುದ್ರ ನೀ ಕುಡಿ ನೀರು ಕುಡಿಯೋಕ್ಕಾಗಲ್ಲ, ಕುಡಿಯೋ ನೀರಲ್ಲ ಅದು ಆ್ಯಕ್ಚುಲಿ, ಅದು ಮೀನು ಆ ಸಂಬಂಧಪಟ್ಟ ವ್ಯಾಪಾರಕ್ಕೆ ಸಂಬಂಧಪಟ್ಟ ಆಗುತ್ತೆ.
ಹೌದು ಹೌದು, ವ್ಯಾಪಾರಕ್ಕೆ ಸಂಬಂಧಪಟ್ಟ.
ಇಲ್ಲಿ ಕುಡಿಯೋ ನೀರು ಆ್ಯಕ್ಚುಲಿ ನದಿ ಅಲ್ವಾ, ಕುಡಿಯೋ ನೀರಿನ ಮೇಲೆ ಸಮಸ್ಯೆ ಆಗಿರುವಂಥದ್ದು.
ಹೌದು, ನದಿ. ಹೌದು ಹೌದು, ನದಿಗಳೊಳಗೆ. ಹಾ ಹಾ ಹಾ
ಅದು ನೋಡಿ, ಮೂರರಲ್ಲಿ ಒಂದು ಭಾಗ ನೀ ಭಾಗದ ಮೇಲೆಯೂ ನೀರಿನ ಒರತೆಗಳ ಮೇಲೆ ಬಿತ್ತು ನೋಡ್ರಿ.
ಹ್ಮ್
ಫೌಂಟೇನ್ ನೀರಿನ ಒರತೆಗಳ ಮೇಲೆ ಅದು ಬೀಳುತ್ತೆ ಬೀಳುತ್ತೆ ಆ ನಕ್ಷತ್ರ.
ಹೊಳೆಗಳು. ಹ್ಮ್
ಆ ನಕ್ಷತ್ರಕ್ಕೆ ಮಾಚಿಪತ್ರೆ. ನಾನು ಈಗಾಗಲೇ ಅದ್ರ ಬಗ್ಗೆ ಕಲಿತಾಗ ಈ ನಕ್ಷತ್ರಗಳು ವಿಷಾನಿಲಗಳಿಂದ ಮಾಡಲ್ ತುಂಬಲ್ಪಟ್ಟಿದೆ. ವಿಷಾನಿಲಗಳು, ವಿಷಾನಿಲ ಅಂತ ನಾವು ಅದನ್ನು ಪಾಯ್ಸನಸ್ ಗ್ಯಾಸ್ ಅಂತ ನಾವು ಹೇಳ್ತೀವಿ ಇಂಗ್ಲೀಷಲ್ಲಿ, ವಿಷಾನಿಲ.
ಓಕೆ. ಹ್ಮ್ ಹ್ಮ್ ಹೌದು. ಹ್ಮ್
ಅದರಲ್ಲಿ ಒಂದು ನಕ್ಷತ್ರ ಓಕೆ ಈ ನೀರಿಗೆ ಬಿದ್ದರೆ ನೀರಿಗೆ ಬಿದ್ದರೆ ಆ ನೀರು ಸಂಪೂರ್ಣವಾಗಿ ಅದು ಹರಿದು ಹೋಗುವಂಥ ಜಾಗ, ಎಲ್ಲಿ ಎಲ್ಲೆಲ್ಲಿ ನೀರು ಹರಿದು ಹೋಗುತ್ತೆ ಅಲ್ಲೆಲ್ಲ ಅದು ವಿಷ ಆಗುತ್ತೆ, ಅದು ಪಾಯ್ಸನಸ್.
ಹ್ಮ್ ಹ್ಮ್ ಪಾಯ್ಸನ್.
ಇಮ್ಯಾಜಿನ್ ಮಾಡಿ, ಕುಡಿಯುವಂಥ ನೀರಿಗೆ ಅದು ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ಈ ವಿಷ ಅನಿಲ ಸೇರಿಕೊಂಡ್ರೆ ಅದನ್ನು ಕುಡಿಯುವಂಥ ಜನರ ಸ್ಥಿತಿ ಏನು?
ಹ್ಮ್ ಹ್ಮ್ ಸತ್ತು ಹೋಗ್ತಾರೆ, ಬಾಧೆ ಅನುಭವಿಸ್ತಾರೆ.
ಹೌದು, ಅಂದರೆ ಅಷ್ಟು ಜನ ಸಾವನ್ನಪ್ತಾರೆ ಆ ನೀರು ಗೊತ್ತಿಲ್ಲ ಕುಡಿ ವಿಷ ಅದು ಬಿದ್ದದ ಗೊತ್ತಾಗಲ್ಲ ಅವರಿಗೆ.
ಎಸ್, ಹೌದು ಹೌದು,
ಓಕೆ, ಮೂರನೆಯ ತುತ್ತೂರಿ ಊದ್ದಾಗ ಅದು ಬೀಳುತ್ತೆ, ಬಿದ್ದಾಗ ನೀರೆಲ್ಲ ವಿಷ ಆಗುತ್ತೆ.
ಬೀಳುತ್ತೆ.
ಅದು ಜನರು ಗೊತ್ತಿಲ್ಲದ ಹಾಗೆ ಆ ನೀರನ್ನು ಕುಡಿತಾರೆ.
ಹೌದು.
ಹಾಕ ಕಣ್ ಬಹಳಷ್ಟು ಮರಣಗಳು ಸಂಭವಿಸ್ತು ನೋಡ್ರಿ, ಬಹಳಷ್ಟು ಮರಣಗಳು. ಅಲ್ಲಿ ಅದರ ಕೆಳಗಿನ ವಾಕ್ಯ ನೋಡ್ರಿ, ಆ ನಕ್ಷತ್ರಕ್ಕೆ ಮಾಚಿಪತ್ರ ಅಂತ ಹೆಸರಂತೆ, ನೀರಿನೊಳಗೆ ಮೂರರಲ್ಲಿ ಒಂದು ಭಾಗ ಮಾಚಿಪತ್ರೆ ಅಂತ ಕಹಿ ಆಯಿತು.
ಹ್ಮ್ ಹ್ಮ್ ಹೌದು,
ಈ ಮಾಚಿಪತ್ರೆ ಅನ್ನುವಂಥದ್ದು ಒಂದು, ನೀವು ಎರಿಮೇನ ಪುಸ್ತಕ ಎಲ್ಲ ಓದಿ ನೋಡಿದ್ರೆ ಗೊತ್ತಾಗೋದು, ಗಿಡ, ಒಂದು ಗಿಡ ಆ್ಯಕ್ಚುಲಿ, ಆ ಕಹಿಯಾದ ಗಿಡ.
ಒಂದು ಕಹಿಯಾದ.
ಆ ಗಿಡದಿಂದ ಬರುವಂಥ ಜ್ಯೂಸ್ ಇದೆಯಲ್ಲ, ಅದು ಕಹಿ ಜ್ಯೂಸ್.
ಹ್ಮ್ ಓಕೆ ಓಕೆ, ವಿಷ ಕೂಡ.
ಅದು ಕಹಿ ಮಾತ್ರವಲ್ಲ, ವಿಷ ಕೂಡ ಅಷ್ಟೇ. ಯಾ ಸೊ ಅದನ್ನೇ ಅಲ್ಲಿ ಕಂಪೇರ್ ಮಾಡಲಾಗಿದೆ ನೋಡ್ರಿ.
ಹ್ಮ್
ಅದನ್ನು ಮಾಚಿಪತ್ರೆಯಂತೆ ಕಹಿಯಾಯಿತು, ಆ ನೀರು ವಿಷವಾದದ್ದರಿಂದ ಮನುಷ್ಯರಲ್ಲಿ ಅನೇಕರು ಸತ್ತರು.
ಹ್ಮ್ ಹ್ಮ್
ಅಲ್ಲಿ ಎಷ್ಟು ಅಂತ ಕೊಡಲಾಗಿಲ್ಲ, ಮೂರರಲ್ಲಿ ಒಂದು ಭಾಗನ ಅಥವಾ ಮನುಷ್ಯರಲ್ಲಿ ನಾಲ್ಕರಲ್ಲಿ ಒಂದು ಭಾಗ ಅಂತ ಇಲ್ಲ, ಬಟ್ ಅನೇಕರು ಸತ್ತರು, ಸಂಖ್ಯೆ ಇಲ್ಲ.
ಅದು ಎಷ್ಟು ಜನ ಬೇಕಾಗೋದು? ಎಂಟನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ನೋಡ್ರಿ, ಕೊನೆಯ ಭಾಗದಲ್ಲಿ ನೋಡ್ರಿ, ಆ ನೀರು ವಿಷವಾದದ್ದರಿಂದ ಮನುಷ್ಯರಲ್ಲಿ ಅನೇಕರು ಸತ್ತರು.
ಹ್ಮ್ ವಿಷವಾದದರಿಂದ ಮನುಷ್ಯರಲ್ಲಿ ಅನೇಕರು ಸತ್ತರು.
ಕುಡಿಯುವ ನೀರಿಗೆ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಇವತ್ತು ಪ್ರತಿಯೊಬ್ಬ ಮನುಷ್ಯ, ಈಗಲೂ ಕೂಡ ಅಷ್ಟೇ ನಮ್ಮ ದೇಶದಲ್ಲಿ, ಇವನ್ ನಮ್ಮ ರಾಜ್ಯದಲ್ಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ.
ಹೌದು ಹೌದು. ಅಲ್ಲ ಪಾಸ್ಟರ್, ಇದು ನೀವು ಹೇಳುವಾಗಲೇ ನನಗೆ ಏನು ನೆನಪಿಗೆ ಬರ್ತದೆ ಅಂತ ಹೇಳಿದ್ರೆ, ಎಲ್ಲ ಸಮಸ್ಯೆಗಳಿಗೂ ಕೂಡ ಮನುಷ್ಯನು ಸಹಿಸಬಹುದು. ಈ ನೀರಿನ ಸಮಸ್ಯೆ ಬಂದಾಗ ಬಹಳ ಗೊಂದಲ ಉಂಟಾಗತ್ತೆ.
ಅದಕ್ಕೆ ಹೇಳ್ತಿಲ್ಲ, ಜಲ, ವಾಯು, ಆಹಾರ ಸಮಥಿಂಗ್ ಓಕೆ ವಾಕ್ಯ ಅಂದರೆ ಇವು ಮೂರಿಗೂ ತೊಂದರೆ ಆಗಬಾರ್ದು ಅಂತ.
ಹೌದೌದು, ಬಹಳ ಮುಖ್ಯ ಮನುಷ್ಯನ ಜೀವನದಲ್ಲಿ, ಬಹಳ ಮುಖ್ಯ ಅಲ್ಲ ಪಾಸ್ಟರ್ ನೀರು, ಹ್ಮ್ ಗಾಳಿ,
ಜಲ, ನೀರು, ವಾಯು, ಗಾಳಿ, ಇದರಲ್ಲೆಲ್ಲ ವಿಷ ತುಂಬಿದ ಅವಸ್ಥಿತಿ ಏನು ಹೇಳ್ರಿ?
ಹೌದು.
ಗಾಳಿಯಲ್ಲಿ ವಿಷ ತುಂಬಿದರೆ, ನೀರಿನಲ್ಲಿ ವಿಷ ವಿಷಾನ್ಲ ಸೇರಿಕೊಂಡ್ರೆ ಸ್ಥಿತಿ ಏನು?
ಅಲ್ಲ ಪಾಸ್ಟರ್, ಡೆಲ್ಲಿ ದೆಹಲಿಯಲ್ಲಿ ಕೂಡ ಆ ಗಾಳಿ, ಹೊಗೆ ಗಾಳಿ ನಿಮಿತ್ತವಾಗಿ ಎಷ್ಟೋ ದಿನಗಳು ಜನರು ಅದರ ನಿಮಿತ್ತವಾಗಿ ಓಡಾಡ್ಲಿಕ್ಕಾಗಲಿಲ್ಲ, ಎಷ್ಟೋ ಜನರು ಅದರ ನಿಮಿತ್ತ ಸತ್ತು ಹೋದರು.
ಹೌದು ಹೌದು,
ಲೈಕ್ ಅಲ್ಲಿರುವಂಥ ವಾತಾವರಣ, ವಾಯು ಮಾಲಿನ್ಯ, ವಾಯು ಮಾಲಿನ್ಯದಿಂದ ಫುಲ್ ಹದಗೆಟ್ಟು ತುಂಬ ನಾರ್ಮಲ್ ಒಂದು ಲೈಫಿಗೆ ಬರ್ಲಿಕ್ಕೆ ಎಷ್ಟೋ ಜನ ಕಷ್ಟಪಡಬೇಕಾಯ್ತು.
ವಾಯು ಮಾಲಿನ್ಯ ಬಹಳ ಕಷ್ಟ ಆಗುತ್ತೆ. ಹೌದು.
ಹ್ಮ್
ಹಾಗೆ ನೋಡಿದ್ರೆ ನೋಡಿ, ಇಲ್ಲಿ ಮೂರರಲ್ಲಿ ಒಂದು ಭಾಗ ಕುಡಿಯುವ ನೀರು, ನದಿಗಳ ಒರತೆಗಳು, ಅದು ಒರತೆ ಫೌಂಟೇನ್ ಬೇರೆ, ಒರತೆಗಳು ಅಂದ್ರೆ ಅರ್ಥ ಏನು?
ಹೌದು ಹೌದು,
ಒರತೆಗಳು ಇರುವಲ್ಲಿ ಬಾವಿ ಇರುತ್ತೆ, ಬಾವಿ ಇರುವಲ್ಲಿ ಎಲ್ಲ ವಿಷ.
ಬಾವಿ ಇರುತ್ತೆ. ಹೌದು, ಇಲ್ಲಿ ಎಲ್ಲ ಮಂಗಳೂರು ಕರಾವಳಿಯಲ್ಲೆಲ್ಲ ಬಾವಿನೇ ಅಧಿಕವಾಗಿ ಜನರು ಉಪಯೋಗ ಮಾಡೋದು.
ಹೌದು, ಒರತೆಯಲ್ಲಿ ವಿಷ ತುಂಬಿದರೆ ನೀರು ವಿಷ ಅಲ್ವಾ, ಸತ್ತು ಹೋಗ್ತದೆ, ಮರಣ ಹೊಂದ್ತಾರೆ.
ಹೌದು, ಅದರ ಕುಡಿಯುವಾಗ ಜನರು ಸತ್ತು ಹೋಗ್ಬಿಡ್ತಾರೆ.
ಸೊ ಅದನ್ನೇ ನನ್ನ ಭಾಗ. ಅದು ಮೂರನೆಯ ತುತೂರಿ ಊದಿದಾಗ ನಡೆದ ಘಟನೆ.
ಹೌದು ಹೌದು ಪಾಸ್ಟರ್.
ಓಕೆ, ಸೊ ಅದು ಗಮನಿಸುವ ಮೊದಲು ಭೂಮಿ ಮೇಲೆ, ನಂತರ ಸಮುದ್ರ, ನಂತರ ನದಿ.
ನದಿಗಳ ಮೇಲೆ. ಹ್ಮ್
ಇದೆಲ್ಲ ಜನರಿಗೂ ತೊಂದರೆ, ಜನರಿಗೂ ತೊಂದರೆ, ಪ್ರಾಣಿಗಳಿಗೂ ತೊಂದರೆ, ಪಕ್ಷಿಗಳು ಎಲ್ಲರಿಗೂ ತೊಂದರೆ ನೋಡ್ರಿ, ಎಲ್ಲ ರೀತಿಯಲ್ಲಿ ಬಹು ಯೂನಿವರ್ಸಲ್ ಅಂತ ನಾವು ಹೇಳ್ತೀವಲ್ಲ,
ಹ್ಮ್ ಎಲ್ಲರಿಗೂ ತೊಂದರೆ. ಹೌದು ಹೌದು ಹೌದು, ಸಾರ್ವತ್ರಿಕವಾದ ಎಲ್ಲರಿಗೂ ಒಂದು ಬಾಧನೆಯನ್ನು ಉಂಟು ಮಾಡುತ್ತೆ.
ತೊಂದರೆ ಆಗುತ್ತೆ. ನಾಲ್ಕನೇ ಪದ ಹನ್ನೆರಡನೇ ವಾಕ್ಯದಲ್ಲಿ, ನಾಲ್ಕನೆಯ ದೇವದೂತನು ತುತ್ತೂರಿಗಳನ್ನು ಊದಿದಾಗ ಸೂರ್ಯ ಚಂದ್ರ ನಕ್ಷತ್ರಗಳೊಳಗೆ ಮೂರರಲ್ಲಿ ಒಂದು ಭಾಗ ಬಡಿಯಲ್ಪಟ್ಟು ಕತ್ತಲಾಯಿತು.
ಓಕೆ.
ಆದುದರಿಂದ ಹಗಲಿನೊಳಗೆ ಮೂರರಲ್ಲಿ ಒಂದು ಭಾಗವು ಪ್ರಕಾಶವಿಲ್ಲದೆ ಇತ್ತು, ರಾತ್ರಿಯು ಹಾಗೆಯೇ ಆಯಿತು. ನೋಡ್ರಿ, ಹೋಗುತ್ತಾ ಹೋಗುತ್ತಾ ಹೇಗೆ ಬರ್ತದೆ ಅಲ್ಲಿ ಗಮನಿಸಿ, ಅಲ್ಲಿ ಗಮನಿಸಿ ನೋಡಿದ್ರೆ, ನಾಲ್ಕನೆಯ ತುತ್ತೂರಿ ಊದಿದಾಗ ಸೂರ್ಯ ಚಂದ್ರ ನಕ್ಷತ್ರಗಳೊಳಗೆ ಮೂರರಲ್ಲಿ ಒಂದು ಭಾಗ ಬಡಿಯಲ್ಪಟ್ಟು. ನಾವು ಇದನ್ನು ಗಮನಿಸುವಾಗ ಹಳೆ ಒಡಂಬಡಿಕೆಯಲ್ಲಿ ವಿಮೋಚನಾ ಕಾಂಡದಲ್ಲಿ ಮೂರು ದಿನ ಕಾರ್ಗತ್ತಲು ಆಯ್ತಂದಿದೆ ಅಲ್ಲ, ಕಾರ್ಗತ್ತಲು.
ಹೌದು, ಕಾರ್ಗತ್ತಲು ಅದು ಬಹಳ ಕಷ್ಟ ಪಾಸ್ಟರ್.
ಈ ಕಾರ್ಗತ್ತಲಿನ ಸ್ಥಿತಿ ಹೇಗೆ ಯೋಚನೆ ಮಾಡಿ, ಹತ್ತಿರ ನಿಂತವ್ರಿಗೆ ಗೊತ್ತಾಗಲ್ಲ.
ಹೌದು, ನೀರು.
ಓಕೆ, ನಾನು ಯಾರು, ನೀವು ಯಾರು. ಸಾಮಾನ್ಯ ಕತ್ತಲು ಬಂದರೆ, ಈಗ ಈ ಲೈಟೆಲ್ಲ ಆಫ್ ಆಗಿದ್ರೆ ನಾನು ನೀವು ಯಾರು ಗೊತ್ತೇ ಆಗೋದಿಲ್ಲ, ಕಾಣಿಸಲ್ಲ ನಮಗೆ. ಬಟ್ ಕಾರ್ಗತ್ತಲ ಬಗ್ಗೆ ಹೇಳಬೇಕಾ?
ಹೌದು, ಕಾಣಿಸೋದು ಇನ್ನು ಭಯಾನಕ ಇರ್ತದೆ.
ಒಂದೇ ಮನೆಯಲ್ಲಿ ಆ ನಾಲ್ಕು ಜನ ಇದ್ದರೆ ಈ ನಾಲ್ಕು ಜನರು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅಷ್ಟು ಕಾರ್ಗತ್ತಲೆ. ಹಾಗೆ ಒಂದು ಒಂದು ಅನುಭವ ಇಸ್ರಾಯೇಲ್ ಅಂದರೆ ಐಗುಪ್ತ ನಡೆದಿತ್ತು.
ಹ್ಮ್ ಹ್ಮ್
ಬಟ್ thank God, ದೇವರಿಗೆ ಸ್ತೋತ್ರ, ಐಗುಪ್ತದಲ್ಲಿ ಕಾರ್ಗತ್ತಲಿದ್ದಾಗ ದೇವ ಜನರಿಗೆ ದೇವರು ಬೆಳಕು ಕೊಟ್ಟರು ಒಂದು ವಾಕ್ಯ ಹೇಳುತ್ತೆ.
ಬೆಳಕನ್ನು ಆಮೇನ್.
ಬೆಳಕಾಗಿದೆ ಅಂತ. ಹಾಗೆ ಒಂದು ಅನುಭವ ಬರುತ್ತೆ ನೋಡ್ರಿ. ಕತ್ತಲೆ ಭಯಾನಕವಾಗಿರುತ್ತೆ,
ಅದು ಪಾಸ್ಟರ್ ಇಲ್ಲಿ ಹೇಳಲ್ಪಟ್ಟಿದೆ, ಆ ಸೂರ್ಯಚಂದ್ರ ನಕ್ಷತ್ರಗಳಿಗೆ ಒಂದು ಭಾಗವು ಬಡಿಯಲ್ಪಟ್ಟು, ಅಂದ್ರೆ ನೋಡಿ ನಾವು ಕರೆಂಟ್ ಇಲ್ಲದನ್ನ ಕೇಳಿದ್ದೇವೆ.
ಗ್ರಹಗಳಿಗೆ ಬಾಧೆ ಅಂತ ಹೇಳಿಲ್ಲ, ಗ್ರಹಗಳಿಗೆ.
ಹೌದು ಹೌದು, ಗ್ರಹಗಳಿಗೆ ಬಾಧೆ.
ಹಾಂ ಹೇಳಿ.
ಆ ಕರೆಂಟ್ ಇಲ್ಲದನ್ನು ನಾವು ಕೇಳಿದ್ದೇವೆ, ಕರೆಂಟ್ ಹೋಗೋದನ್ನು ಕೇಳಿದ್ದೇವೆ. ಆದರೆ ಸೂರ್ಯಚಂದ್ರ ಎವ್ರಿ ಡೇ ಅದು ಡ್ಯೂಟಿ ಮಾಡ್ತಾ ಇರ್ತದೆ. ಕೆಲವು ಸಾರಿ ಅದಕ್ಕೆ ಮೋಡ ಕವಿದಾಗ ಆ ಸಂದರ್ಭದಲ್ಲಿ ಇರೋದಿಲ್ಲ.
ಹೌದು
ರೆಗ್ಯುಲರ್ ಆಗಿ ಇವುಗಳ ನಿಮಿತ್ತ, ಅದರ ನಿಮಿತ್ತ ನಾವು ಬೆಳಕು ಬೆಳಕನ್ನು ಪಡೆಯೋದು. ಆದರೆ ಆ ಮೂರಲ್ಲಿ ಒಂದು ಭಾಗ ಅದು ಒಂದು ಆಗಿರುವಾಗ ಕರೆಂಟ್ ಆದರೆ ನಾವು ರಿಪೇರಿ ಮಾಡ್ಬೋದು. ಮೇನ್ ಅದು ದೇವರು ಸೃಷ್ಟಿ ಮಾಡಿದಂಥ ಕಾರ್ಯ, ಯಾರು ಹೋಗಿನ ಅದನ್ನು ಮಾಡ್ಲಿಕ್ಕಾಗಲ್ಲ, ಬಹಳ ಕಷ್ಟಪಡ್ತಾ ಇರ್ತಾರೆ ಅನ್ಸುತ್ತೆ ಫಸ್ಟ್.
ಹೌದು. ಆ ಅವುಗಳಿಗೆ ಬೆಳಕು ಕೊಡುವಂಥ ಮೂಲಗಳಿಗೆ ಸಮಸ್ಯೆ ಆದರೆ ಸರಿಪಡಿಸೋರು ಯಾರು ಹೇಳ್ರಿ?
ಹ್ಮ್ ಹೌದು ಪಾಸ್ಟರ್,
ನೀವು ಹೇಳ್ದಂಗೆ ಕರೆಂಟು ಅದಿದೆಲ್ಲ ಅಂದರೆ ನೀವು ಏನೋ ಮಾಡ್ಬೋದು, ಬಟ್ ಮೂಲ ಬೆಳಕು ಕೊಡೋದು ಮೂಲ ಸೋರ್ಸ್ ಅದು ಆ್ಯಕ್ಚುಲಿ.
ಹೌದು. ಹ್ಮ್
ಹಗಲು ಕತ್ತಲನ್ನ ಬೇರ್ಪಡಿಸುವುದೇ ಅದು ಅಲ್ವಾ?
ಹೌದು,
ಸೂರ್ಯ ಹಗಲಲ್ಲಿ, ರಾತ್ರಿ ಚಂದ್ರ, ನಕ್ಷತ್ರಗಳು. ಸೊ ಇವುಗಳಿಗೆ ತೊಂದರೆ ಆದರೆ, ಇವುಗಳಲ್ಲೇ ವ್ಯತ್ಯಾಸಗಳು ಕಂಡ್ರೆ, ಅವಲಕ್ಷಣಗಳು ಉಂಟಾಗುವಾಗ ಲೋಕದ ಭೂಮಿಯ ಪರಿಸ್ಥಿತಿ ಏನು, ಜನರ ಪರಿಸ್ಥಿತಿ ಏನು, ಎಲ್ಲ ಬಹಳ ಭಯಾನಕವಾದದ್ದು.
correct pastor, correct correct correct.
ಸೊ ನೋಡ್ರಿ, ಅದಕ್ಕೆ ಹೇಳ್ತೀನಿ no the effect on solar eclipse ಅಂತ ನಾವು ಹೇಳ್ತೀವಲ್ಲ, ಸೋಲಾರ್ ಸಿಸ್ಟಮ್ ಸೋಲಾರ್ ಸಿಸ್ಟಮ್ ಅಂತ ನಾವು ಹೇಳ್ತೀವಲ್ಲ, ಸೋಲಾರ್ ಗ್ರಹ ಗ್ರಹಗಳ ಮೇಲೆ ಉಂಟಾಗುವಂಥ ಪರಿಣಾಮ ಅದು.
ಗ್ರಹಗಳ ಮೇಲೆ ಹೌದು ಹೌದು.
ಸೊ ಅಲ್ಲಿ ಆ ವಾಕ್ಯ ಬರಲಿ, ಮೂರರಲ್ಲಿ ಒಂದು ಭಾಗ ಪ್ರಕಾಶವಿಲ್ಲದೆ ಇತ್ತು, ಕ ರಾತ್ರಿಯು ಹಾಗೆಯೇ ಆಯಿತು.
ಹ್ಮ್
ನಾನೀಗ ಒಂದು ಉದಾಹರಣೆ ಹರಡ್ಬಿಡಿ ಕೊಟ್ಟೆ.
ಹ್ಮ್ ಮೂರು ದಿನ ಕಾರ್ಗತ್ತಲು.
ಇದೇ ಥರ ಕಾರ್ಗತ್ತಲು. ಓಕೆ, ಈ ರೀತಿಯ ಕಾರ್ಗತ್ತಲು ಆಗಿದೆಯಾ ಅಂತ ನೀವು ಕೇಳಿದ್ರೆ ಖಂಡಿತವಾಗಲೂ ಆ ಇದ್ರ ಮಧ್ಯದಲ್ಲಿ ಆಗಿರಬಹುದು.
ಹ್ಮ್
ಕೆಲವು ಕಡೆ ಈ ಜಪಾನ್, ಚೈನಾ ಇಲ್ಲೆಲ್ಲ ಬಿರುಗಾಳಿ ಬೀಸಿತು ನೋಡ್ರಿ.
ಹೌದು.
ಬಿರುಗಾಳಿ, ಚಂಡಮಾರುತ, ಪ್ರವಾಹಗಳು ಬಂದಾಗ ಒಂದು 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 ಏರಿಯಾ ಸಂಪೂರ್ಣವಾಗಿ ನಾಶವಾಗುತ್ತೆ, ಮನೆಗಳು ಹಾಳಾಗುತ್ತೆ.
ಹ್ಮ್ ಓಕೆ,
ಅಲ್ಲಿರುವಂಥ ಏನು ಎಲೆಕ್ಟ್ರಿಸಿಟಿ ಫೆಸಿಲಿಟಿ ಅದೆಲ್ಲ
ಪೂರ್ಣವಾಗಿ.
ಜನರು ಕತ್ತಲೆಯಲ್ಲಿ ವಾಸ ಮಾಡ್ತಾರೆ ನೋಡ್ರಿ, ಬದುಕಿನವರು ಕತ್ತಲೆಯಲ್ಲಿ ವಾಸ ಮಾಡ್ತಾರೆ.
ಹ್ಮ್
ಮೊನ್ನೆ ಕೇರಳದಲ್ಲಿ ಕೂಡ ಆಗಾಗ ಈ ಚೆಂಗನ್ನೂರು ಅಂತ ಜಾಗ ಇದೆ ನೋಡಿ, ಚೆಂಗನ್ನೂರು ಅಂತ ಜಾಗ, ಅಲ್ಲಿ ಆಲ್ಮೋಸ್ಟ್ ಎಲ್ಲ ಚೆಂಗನ್ನೂರು ಅರ್ಧ ನೀರು ನೀರೊಳಗೆ ಮುಳುಗಿತ್ತು.
ಹ್ಮ್ ಹ್ಮ್
ಅಲ್ಲಿ ಒಂದು ವಾರದಿಂದ ಕರೆಂಟ್ ಇಲ್ಲದೆ ಅವರು ಪಟ್ಟಂಥ ಪಾಡು. ಮೇಣದ ಬತ್ತಿ ಬಹಳಷ್ಟು ಅಲ್ಲಿಗೆ ಸರಬರಾಜಾಗಿದೆ, ಅನೇಕ ಜನರು ಸಹಾಯ ಮಾಡಿದ್ದಾರೆ.
ಹ್ಮ್ ಹ್ಮ್
ಹೇಳ್ತದ್ದು ಅಂಧಕಾರ, ಈ ಕಾರ್ಗತ್ತಲೆ ಅಥವಾ ಕತ್ತಲು ಅನ್ನುವಂಥದ್ದು ಯಾವ ಮನುಷ್ಯನು ಸಹಿಸ್ಕೊಳ್ಳೋಕ್ಕಾಗದಿರುವಂಥದ್ದು.
ಫಸ್ಟ್ ಇದನ್ನು ಹೇಳುವಾಗಲೇ ನೀವು ಅಲ್ಲಿ ಇಲ್ಲಿ ಚೆಂಗ್ನೂರಿಗೆಲ್ಲ ಹೋಗ್ತಾ ಇದ್ದೀರಾ. ನಾನು ಕಳೆದ ಕೆಲವು ತಿಂಗಳಿಂದ ಉಡುಪಿಗೆ ಬಂದಿದ್ದೆ, ಒಂದು ಭಯಂಕರ ಮಳೆ. ಅಂಥ ಒಂದು ಸಿಡಿಲನ್ನು, ಅಂಥ ಒಂದು ಗುಡುಗನ್ನು ನನ್ನ ಲೈಫಲ್ಲಿ ನಾನು ಕೇಳೇ ಇಲ್ಲ. ಸುಮಾರು ನಾನು ನೆನೆಸ್ತೇನೆ, ನಾನು ಒಂದು ಮೂರು ನಾಲ್ಕು ದಿನ ಇದ್ದೆ, ಸುಮಾರು ಮೂರು ನಾಲ್ಕು ದಿನಗಳು ಕೂಡ ಕರೆಂಟ್ ಇಲ್ಲ ಪಾಸ್ಟರ್.
ಆ ಕರೆಂಟಿನ ಮಹತ್ವವನ್ನು ಅವತ್ತು ನಾನು ಅರ್ಥ ಮಾಡಿಕೊಂಡೆ. ನಾನು ಒಂದು ದಿವಸ ಕರೆಂಟ್ ಹೋಗಿದ್ದನ್ನು ನೋಡಿದ್ದೇನೆ, ಮೂರು ನಾಲ್ಕು ದಿನಗಳು ಮೂರು ನಾಲ್ಕು ದಿನಗಳು ಕರೆಂಟೇ ಇಲ್ಲ. ಆ ಥರ ಒಂದು ಅನುಭವ ಉಂಟಾಯ್ತು ಪಾಸ್ಟರ್. ಆವಾಗ ಗೊತ್ತಾಯ್ತು ನನಗೆ ಕರೆಂಟಿನ ಮಹತ್ವ ಏನು ಅಂತ.
ಬಟ್ ಅದರಲ್ಲಿ ನಮಗೆ ಅಟ್ಲೀಸ್ಟ್ ಹಗಲಲ್ಲಾದರೂ ಸೂರ್ಯನ ಬೆಳಕು ಸಿಗ್ ಸಿಗ್ತಿತ್ತಲ್ಲ ಅಲ್ವಾ?
ಅದೇ ಪಾಸ್ಟರ್, ಅದೇ ಗ್ರೇಟ್. ಈಗ ರಾತ್ರಿ ಎಷ್ಟು ಕಷ್ಟಪಡ್ತಾ ಇದೀವಿ ಅಂತ ಹೇಳಿದ್ರೆ ಬಹಳ ಕಷ್ಟಪಡ್ತಾ ಇದ್ವು. ಅದೇ ಥರ ಬೆಳಿಗ್ಗೆ ಇದ್ದರೆ ಅದು ಅದರಷ್ಟು ಒಂದು ವಿಪರ್ಯಾಸ, ಒಂದು ದುರಂತ ಓ ಲೈಫಲ್ಲಿ ನೋಡ್ಲಿಕ್ಕಾಗೋದಿಲ್ಲ ಪಾಸ್ಟರ್.
ಸೊ ಇಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರದೊಳಗೆ ಮೂರರಲ್ಲಿ ಒಂದು ಭಾಗ ಬಡಿಲ್ಬೇಕತ್ತಲ ಆಯ್ತಂತೆ.
ಅಂದರೆ ಬೆಳಗ್ಗೆನೇ ಇಲ್ಲ, ಸಂಜೆನೇ ಇಲ್ಲ, ರಾತ್ರಿನೇ ಇಲ್ಲ ಅಂತ ಒಂದು ಅನುಭವ.
ಆ ಒಂದು ಅನುಭವ ಈ ನಾಲ್ಕನೆಯ ತುತ್ತೂರಿ ಊದುವಾಗ ನಡೆಯುತ್ತದೆ.
ಹ್ಮ್ ಅದಕ್ಕೆ ಪಾಸ್ಟರ್ ನೀವು ಸ್ಟಾರ್ಟಿಂಗ್ ಕೂಡ ಹೇಳ್ತಾ ಇದ್ದೀರಿ, ನಾನು ಕೂಡ ಅಪ್ಪ ನೀವು ಕಾರ್ಯಕ್ರಮ ಪ್ರಾರಂಭಿಸುವಾಗ ಈ ಉಪದ್ರವ ಕಾಲದ ಒಂದು ಭೀಕರತೆ, ಗಂಭೀರತೆ ಅಂತ ನೀವು ಹೇಳ್ತಾ ಇದ್ರೆ ನನಗೆ ಕೂಡ ಏನು ಭೀಕರತೆ ಸಾಧಾರಣವಾಗಿರ್ತದೆ.
ಹೌದು
ನೀವು ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಹೋಗ್ತಾ ಇರುವಾಗ ನನ್ನ ಬುದ್ಧಿಮಟ್ಟಕ್ಕೆ ತಿಳಿದುಕೊಂಡಂಥ ಗಂಭೀರತೆಕ್ಕಿಂತಲೂ ಸಾವಿರದಷ್ಟು ಇನ್ನೂ ಹೆಚ್ಚಿನ ಗಾಂಭೀರ್ಯವಾದ ಕಾರ್ಯಗಳು ಉಂಟಾಗುವುದನ್ನು ನಾವು ಬೈಬಲ್ ಉಪದ್ರವ ಕಾಲದಲ್ಲಿ ನೋಡ್ತಾ ಇದ್ವಿ. ಪ್ರಿಯ ವೀಕ್ಷಕರೇ, ಈ ಸಮಯದಲ್ಲಿ ನಾನು ನಿಮಗೆ ಹೇಳ್ತೇನೆ, ಆ ನಿಮ್ಮ ಜೀವಿತದಲ್ಲಿ ಇಂಥ ಒಂದು ಉಪದ್ರವಗಳನ್ನು, ನೀವು ಎಷ್ಟೋ ಉಪದ್ರವಗಳನ್ನು ನೋಡಿರ್ಬೋದು, ಕಷ್ಟಗಳನ್ನು ನೋಡಿರ್ಬೋದು, ಇಂಥ ಉಪದ್ರವವನ್ನು ನಿಮ್ಮ ಲೈಫಲ್ಲಿ ಓದುವಾಗಲೇ ನಮಗೆ ಭಯ ಉಂಟಾಗುತ್ತೆ. ಇನ್ನು ಅನುಭವಿಸುವಂಥ ಸಂದರ್ಭದಲ್ಲಿ ನಿಶ್ಚಯವಾಗಿ ಆ ಫಸ್ಟ್ ನಮಗೆ ಸಮಯ ಕೂಡ ಮುಗಿಲಿಕ್ಕೆ ಬಂತು.
ಹೌದು
ಸಾಧ್ಯವಾದರೆ ನಾವು ಮುಂದಿನ ವಾರ ನಾವು ಇದನ್ನೇ ನಾವು ಮುಂದುವರಿಸೋಣ. ನೀವು ಏನೋ ಸ್ವಲ್ಪ ವೀಕ್ಷಕರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ, ನಾನು ನಿಮಗೆ ಸಮಯ ಕೊಡ್ತೀನಿ ಪಾಸ್ಟರ್, ನೀವು ಮಾತನಾಡಿ.
ಹೌದು, ಖಂಡಿತ. ವೀಕ್ಷಕರೇ, ಒಂದನ್ನು ಸ್ಪಷ್ಟವಾಗಿ ಗಮನಿಸ್ಕೊಂಡು, ಈಗಾಗಲೇ ನಿಮಗೆ ಬಹಳ ಸಾರಿ ಇದನ್ನು ಪುನರಾವರ್ತನೆ ಮಾಡ್ತಾನೆ ಬಂದಿದ್ದೀನಿ. ಪುನರಾವರ್ತನೆ ಮಾಡಿದ್ದರೆ ನಿಮಗೆ ಬೇಜಾರಾಗಬಾರ್ದು. ಯಾಕಂದರೆ ನಮ್ಮ ಉದ್ದೇಶ ಈ ಅಂಶಗಳು ನಿಮಗೆ ತಿಳಿಸಿಕೊಡುವಾಗ ಪ್ರತಿಯೊಂದು ಕಾರ್ಯಗಳು ನಾವೊಂದು ತೀರ್ಮಾನಕ್ಕೆ ಬರಬೇಕು. ದೇವರೇ, ಇಷ್ಟೆಲ್ಲ ಭಯಾನಕವಾದ ಕಾರ್ಯಗಳು ಈ ಉಪದ್ರವ ಕಾಲ ನಡೆಯುತ್ತಿದೆಯಲ್ಲ, ನಡೀಲಿಕ್ಕಿದೆಯಲ್ಲ, ಸೊ ಹಾಗಿದ್ದರೆ ಅವುಗಳಿಂದ ನಾವು ತಪ್ಪಿಸಿಕೊಳ್ಳುವಂಥ ಮಾರ್ಗ ಕಂಡುಕೊಳ್ಳಬೇಕು. ಜೊತೆಗೆ ಅದರೊಳಗೆ ಹೋಗುವಂಥ ಅನೇಕ ಜನರಿದ್ದಾರೆ. ಇವತ್ತೊಂದು ವೇಳೆ ಕ್ರಿಸ್ತನ ಬರೋಣ ಇವತ್ತಾದರೆ ಅಥವಾ ನಾಳೆ ಆದರೆ ಅದರೊಳಗೆ ಹೋಗುವಂಥ ಅನೇಕ ಜನರಿದ್ದಾರೆ. ಸೊ ಸಾಧ್ಯವಾದಷ್ಟು ಮಟ್ಟಿಗೆ ಅವರನ್ನು ಅಲ್ಲಿಂದ ತಪ್ಪಿಸುವಂಥ ರೀತಿಯಲ್ಲಿ ನಾವು ಜನರಿಗೆ ಸುವಾರ್ತೆಯನ್ನು ಹೇಳಿ, ಶುಭವಾರ್ತೆಯನ್ನು ಹೇಳಿ ದೇವರ ಕಡೆ ನಡೆಸುವಂಥ ಕೆಲಸವನ್ನು ಮಾಡೋಣ. ಅದಕ್ಕಾಗಿ ನಾವು ಪ್ರಯತ್ನ ಪಡೋಣ.
Praise Lord pastor. ನಿಮ್ಮ ಸಮಯವನ್ನು ಬಿಡು ಮಾಡಿಕೊಂಡು ಇಷ್ಟರವರೆಗೆ ಈ ತುತ್ತೂರಿಯ ಬಗ್ಗೆ ನಮಗೆ ಅನೇಕ ಸಂಗತಿಗಳನ್ನು ಹೇಳ್ತಾ ಇದ್ದಾರೆ ಪಾಸ್ಟರ್. ನಾನು ನೆನೆಸ್ತೇನೆ ಇನ್ನೊಂದು ಎಪಿಸೋಡಲ್ಲಿ ಈ ಕಾರ್ಯಗಳನ್ನು ನಾವು ಜನರಿಗೆ ತಿಳಿಸಿ ಮುಗಿಸ್ಬೋದು ಎಂಬುದಾಗಿ. ಹೌದು ಪ್ರಿಯ ವೀಕ್ಷಕರೇ, ಈ ದಿನ ಕೂಡ ಉಪದ್ರವ ಕಾಲದಲ್ಲಿ ಅಥವಾ ಸತ್ಯವೇದದಲ್ಲಿ ಪ್ರಕಟಣೆ ಪುಸ್ತಕದಲ್ಲಿ ಬರೆಯಲ್ಪಟ್ಟಂಥ ಏಳು ತುತ್ತೂರಿಗಳ ಕುರಿತಾಗಿ ದೇವದೂತರ ಕೈಯಲ್ಲಿ ಹಿಡಿದಾಗ ಒಂದೊಂದು ತುತ್ತೂರಿಗಳನ್ನು ಓದಿದಾಗ ಒಂದೊಂದು ಸಂಭವ ಉಂಟಾಯಿತು. ಈ ದಿನವೂ ಕೂಡ ನಾವು ನೋಡಿದೆವು, ಪ್ರಕೃತಿಯ ಮೇಲೆ, ಸಮುದ್ರದ ಮೇಲೆ, ನದಿಯ ಮೇಲೆ, ಅದು ಮಾತ್ರವಲ್ಲ ಸೂರ್ಯ ಚಂದ್ರಗಳು ಕೂಡ ಬಾಧಿಸಲ್ಪಟ್ಟು ಜನರು ಆ ಉಪದ್ರವದ ಒಂದು ಅನುಭವಕ್ಕೆ ಒಳಪಟ್ಟರು. ಪ್ರೀತಿಯುಳ್ಳ ದೇವ ಮಕ್ಕಳು, ಈಗಾಗಲೇ ಸೇವಕರು ಕೂಡ ಹೇಳಿದ್ದಾರೆ, ತಿರುಗಿನೊಂದು ಆವರ್ತಿ ನಾನು ಹೇಳ್ತೇನೆ, ನಿಮ್ಮನ್ನು ದೇವರು ಅಧಿಕವಾಗಿ ಪ್ರೀತಿಸ್ತಾರೆ. ಅಧಿಕವಾಗಿ ಪ್ರೀತಿಸಿರುವುದರಿಂದ ದೇವರು ತನ್ನೊಬ್ಬನೇ ಮಗನನ್ನು ಕಳುಹಿಸಿಕೊಟ್ಟಿದ್ದಾರೆ. ನೀವು ಉಪದ್ರವ ಕಾಲದಲ್ಲಿ ಉಪದ್ರವವನ್ನು ಅನುಭವಿಸಬೇಕೆಂಬುದಾಗಿ ದೇವರು ಬಯಸುವವನಲ್ಲ. ನಿಮ್ಮನ್ನು ಪ್ರೀತಿಸಿ ಅದನ್ನು ತಪ್ಪಿಸಿಕೊಳ್ಳಬೇಕೆಂಬುದಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾನೆ. ಆತನನ್ನು ನಿಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಆ ಉಪದ್ರವ ಕಾಲದಿಂದ ನಿಮ್ಮನ್ನೇ ನೀವು ತಪ್ಪಿಸಿಕೊಳ್ಳ್ರಿ. ಮುಂದಿನ ವಾರ ಕೂಡ ಎಸ್ಕಟೋಸ್ ಈ ಸತ್ಯಾಂಶಗಳೆಂಬ ಈ ಕಾರ್ಯಕ್ರಮದಲ್ಲಿ ಇದೇ ಕಾರ್ಯವನ್ನು ನಾವು ಮುಂದಿರು ಮುಂದುವರೆಸಿ ನಾವು ಕಲಿಯಲಿಕ್ಕಿದ್ದೇವೆ. ನಿರಂತರವಾಗಿ ಆತ್ಮಿಕ ಬೆಳವಣಿಗೆಗಾಗಿ ನಿಮ್ಮ ಮೆಚ್ಚಿನ ಟಿವಿಯ aasare ಟಿವಿಯನ್ನು ವೀಕ್ಷಿಸ್ತಾ ಇರ್ರಿ. ವೀಕ್ಷಿಸಿದಂಥ ನಿಮ್ಮೆಲ್ಲರನ್ನ ದೇವರು ಧಾರಾಳವಾಗಿ ಆಶೀರ್ವದಿಸಲಿ. May God bless you.